ಹೋರಾಟದ ಅಮೃತ ಈ ವಾರದ ಸಂಚಿಕೆ. ಸದನದಲ್ಲಿ ಆರ್ಎಸ್ಎಸ್ ಪ್ರಾರ್ಥನೆ, ಬಿಜೆಪಿ ಮತಬುಟ್ಟಿಗೆ ಕೈ ಹಾಕಿದ್ರ ಡಿಕೆಶಿ. ವೀರೇಂದ್ರ ಪಪ್ಪಿ ನೂರಾರು ಕೋಟಿ ಒಡೆಯ ಆಗಿದ್ದು ಹೇಗೆ? ಬಂಟ್ವಾಳದ ಜಗ್ಗನ ಎಡಗೈ ಕಡಿದು ಹಾಕಿತ್ತು ಅಮರ್ ಆಳ್ವಾ ತಂಡ. ಈ ಬಾರಿಯ ಅಧಿವೇಶನದಲ್ಲೂ ಜನಸಮಸ್ಯೆಗಳು ನೇಪಥ್ಯಕ್ಕೆ. ಸ್ವಾರ್ಥ, ಹರಟೆ, ಅರ್ಥವಿಲ್ಲದ ವಿಚಾರಗಳಿಗೆ ಬಲಿಯಾದ ಸದನ. ದಕ್ಷಿಣ ಕನ್ನಡ ಜಿಲ್ಲಾ ಎಸ್ಪಿ ಡಾಕ್ಟರ್ ಅರುಣ್ ಅವರ ಗಮನಕ್ಕೆ. ಒಳಮೀಸಲಿನ ಬಿಕ್ಕಟ್ಟು, ಅಲೆಮಾರಿಗಳ ಬದುಕು ಅತಂತ್ರ. ಮೋದಿ ಸರ್ಕಾರದ ಕ್ರಾಂತಿಕಾರಿ ನಡೆ, ರಾಜಕಾರಣ ಶುದ್ಧೀಕರಣಕ್ಕೆ ಹೊಸ ಮಸೂದೆ. ವಾಹನ ಸವಾರರಿಗೆ ಗುಡ್ ನ್ಯೂಸ್, ಟ್ರಾಫಿಕ್ ದಂಡದಲ್ಲಿ ಮತ್ತೆ 50%ರಷ್ಟು ಡಿಸ್ಕೌಂಟ್. ನಾಡಹಬ್ಬ ದಸರಾ ಉದ್ಘಾಟನೆ ಜಟಾಪಟಿ, ವಿವಾದ ಸೃಷ್ಟಿಸಿದ DK. Mangaluru police commissioner Sudhir Reddy ಅವರ ಗಮನಕ್ಕೆ. ಕರ್ನಾಟಕ ರಾಜ್ಯ ಸರ್ಕಾರದಿಂದ ಸದನದಲ್ಲೇ ವಿವಿಧ ಇಲಾಖೆಗೆ ಭಾರೀ ನೇಮಕಾತಿ ಶುರು. ಕೆಎನ್ ರಾಜಣ್ಣ ಮುಂದಿನ ನಡೆಯೇನು? ಅಪೆಕ್ಸ್ ಬ್ಯಾಂಕ್ ಕೆಎಂಎಫ್ ಅಧ್ಯಕ್ಷ ಸ್ಥಾನದ ಚುನಾವಣೆಯ ಕುತೂಹಲ. ಪಂಚ ಗ್ಯಾರಂಟಿಗಳಿಗೆ 63,000 ಕೋಟಿ ವೆಚ್ಚ ಬಯಲು ರೋಚಕ ಕಾದಂಬರಿ. ಸಾಲ ಮಾಡಿ ತುಪ್ಪ ತಿನ್ನುತ್ತಿರುವ ಕಾಂಗ್ರೆಸ್. ಹೀರೋಯಿನ್ ಆಗಿ ಎಂಟ್ರಿ ಕೊಡೋದಕ್ಕೆ ರೆಡಿಯಾಗಿದ್ದಾರೆ ಶ್ರುತಿ ಪುತ್ರಿ. ಉಪ್ಪಿ ಮನೆಯಲ್ಲಿ ಗಣೇಶ ಹಬ್ಬ ಬಲೇ ಜೋರು. ಅವರು ಮನೆಯಲ್ಲಿ ರಾಧಿಕಾ ಪಂಡಿತ್ ಗೌರಿ ಗಣೇಶ ಹಬ್ಬ. ರೋಷನ್ ಕೋಟಿ ಕೋಟಿ ಒಡೆಯ ಎಂದವರಿಗೆ ಅನುಶ್ರೀ ಕ್ಲಾರಿಟಿ ಏನು? ಹೋರಾಟದ ಅಮೃತ ಈ ವಾರದ ಸಂಚಿಕೆ ಬೆಲೆ ಕೇವಲ 10 ರೂಪಾಯಿ. ಮಾರುಕಟ್ಟೆಗಳಲ್ಲಿ ಲಭ್ಯ. ಇಂದೇ ಕೊಂಡು ಓದಿ.
ಇಂತಹ ಇನ್ನಷ್ಟು ವಿಡಿಯೋಗಳಿಗಾಗಿ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ.